ಆರೆಂಜು, ಲಿಂಬೆ, ಖರ್ಜೂರ, ಜೇನು, ಜಾಸ್ತಿ ಮಸಾಲೆ ಇಲ್ಲದೆ ಇರುವಂತಹ ಆಹಾರವನ್ನ ನೀವು ತಗೋಬೇಕು. ಯಾಕಂದ್ರೆ 1ನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ, ಅಂದ್ರೆ 1, 10, 28 ಇವರೆಲ್ಲರೂ ಕೂಡ ಸ್ವಲ್ಪ ಅಸಿಡಿಟಿ ಇರುವಂತಹ ವ್ಯಕ್ತಿಗಳು, ಕೋಪನೂ ಕೂಡ ಜಾಸ್ತಿ ಇರುವಂತವ್ರು. ಸ್ವಲ್ಪ ಅಸಿಡಿಟಿ ಜಾಸ್ತಿ ಪ್ರಾಬ್ಲಮ್ ಇರೋದ್ರಿಂದ ಮಸಾಲೆಗೆ ವಸ್ತುಗಳನ್ನ ಜಾಸ್ತಿ ಉಪಯೋಗ ಮಾಡಬಾರ್ದು. ಅಸಿಡಿಟಿ ಇದೆಯಾ? ತುಂಬಾ ಜನಕ್ಕೆ ಅಸಿಡಿಟಿ ಇರುತ್ತೆ. ನಂಬರ್ 1 ಹುಟ್ಟಿದವರು ಏನೇನ್ ಕೆಲಸ ಮಾಡ್ಬೋದಪ್ಪ ಇವರು ಅಂತಂದ್ರೆ, ನೋಡಿ, ಯಾವ್ದಾದ್ರು ಕಂಪನಿ ಸೇರ್ಕೊಂಡ್ರೆ ಅಲ್ಲಿ ಹೋದ್ರೆ ನಾನು CEOನೇ ಆಗಿರ್ಬೇಕು, ನಾನು ಚೇರ್ಮನ್ನೇ ಆಗಿರ್ಬೇಕು ಅನ್ನುವಂತ ಮೈಂಡ್ ಸೆಟ್ ಇರುತ್ತೆ. ಇವರು ರಾಜಕೀಯಕ್ಕೆ ಚೆನ್ನಾಗಿ ಸೂಟ್ ಆಗ್ತಾರೆ. ಫೈನಾನ್ಸ್ ಸಂಸ್ಥೆಗಳಲ್ಲಿ ಕೂಡ ಕೆಲಸ ಮಾಡ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು. ಸ್ವಂತ ಬಿಸ್ನೆಸ್ ಅನ್ನ ಮಾಡೋದು ತುಂಬಾ ಒಳ್ಳೇದು ಯಾವಾಗ್ಲೂ. ಯಾಕಂದ್ರೆ ಸ್ವಲ್ಪ ಬಾಸಿಸಮ್ ಇರುತ್ತೆ ಸ್ವಲ್ಪ ಇವ್ರ ಹತ್ರ. ಆದ್ರಿಂದ ಮತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲೂ ಕೂಡ ಇಂಥವ್ರು ಕೆಲಸವನ್ನ ಮಾಡ್ಬೋದು. ಯಾರ್ಯಾರು 1ನೇ ತಾರೀಕಿನಲ್ಲಿ ಹುಟ್ಟಿದ್ದಾರೆ ಗೊತ್ತಾ? ಒಂದು ಕಂಡಕ್ಟರ್ ನಂಬರ್ ಆಗಿರೋರು, ಸೆಲೆಬ್ರಿಟಿಗಳಲ್ಲಿ ಹೀಲರ್ ಕೂಡ ಆಗ್ಬೋದು ಖಂಡಿತವಾಗಿ.